ನಮಸ್ತೆ ಫ್ರೆಂಡ್ಸ್, ಇವತ್ತಿನ ನಮ್ಮ ರೆಸಿಪಿಯಲ್ಲಿ ಸಿಹಿ ಪೊಂಗಲ್ ಸಾಂಪ್ರದಾಯಿಕ ಶೈಲಿಯಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವ, ಅದೇ ಟೇಸ್ಟಲ್ಲಿ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿಸ್ತಾ ಇದ್ದೀನಿ. ದೇವಸ್ಥಾನದಲ್ಲಿ ನಾವು ಒಂದು ಸ್ಪೂನ್ ಪ್ರಸಾದ ತಿಂದರೂ ಸಹ ಆ ತೃಪ್ತಿನೇ ಬೇರೆ, ಅಷ್ಟು ರುಚಿಯಾಗಿರುತ್ತೆ ದೇವಸ್ಥಾನದ ಸಿಹಿ ಪೊಂಗಲ್. ಅದೇ ಶೈಲಿಯಲ್ಲಿ ಅಂದರೆ ಅದೇ ಸ್ಟೈಲಲ್ಲಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿಸ್ತಾ ಇದ್ದೀನಿ. ಮಕರ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಇವತ್ತು ಸಿಹಿ ಪೊಂಗಲ್ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಕಪ್ಪಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಅಕ್ಕಿಗೆ ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಹೆಸರುಬೇಳೆಯನ್ನು ತೊಗೋಬೇಕು. ನೀವು ಯಾವುದೇ ಲೋಟ ತಗೊಳ್ಳಿ, ಕಪ್ ತಗೊಳ್ಳಿ, ಅಕ್ಕಿಯ ಅರ್ಧ ಭಾಗದಷ್ಟು ಹೆಸರುಬೇಳೆ ಇರಬೇಕು. ಎರಡು ಬೌಲ್ಗೆ ಹಾಕಿ ಇದನ್ನು ಚೆನ್ನಾಗಿ ಒಂದು 3ರಿಂದ 4 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡ್ಕೊಂಡಿದ್ದ ನಂತರ ಇದನ್ನು ಒಂದು 20 ನಿಮಿಷಗಳ ಕಾಲ ನೆನೆಸಿಟ್ರೆ ಸಾಕಾಗುತ್ತೆ, ಹೆಚ್ಚಿನ ಸಮಯನೂ ಬೇಕಾಗಿಲ್ಲ. ಈಗ ವಾಶ್ ಮಾಡಿ ನಾನು ಇದಕ್ಕೆ ನೀರನ್ನು ಹಾಕಿ ಒಂದು 20 ನಿಮಿಷಗಳ ಕಾಲ ನೆನೆಸಿಡ್ತಾ ಇದ್ದೀನಿ. 20 ನಿಮಿಷ ಆದಮೇಲೆ ಇದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಈಗ ನೀರು ಸಹ ಎಷ್ಟು ಹಾಕಬೇಕು ಅಳತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಎರಡು ಸೇರಿ ನಮಗೆ 1.5 ಕಪ್ ಅಷ್ಟಾಗಿತ್ತು. 1.5 ಕಪ್ಗೆ ನಾನಿಲ್ಲಿ 3 ಕಪ್ ನೀರು ಹಾಕ್ಕೋಬೇಕು. ನಾವು ಅರ್ಧಕ್ಕೆ ಅರ್ಧ ಅಂದರೆ 3 ಕಪ್ ಆಗುತ್ತೆ. 3 ಕಪ್ ಹಾಕಿದ ನಂತರ ಇನ್ನೊಂದು ಅರ್ಧ ಕಪ್ಪು ಎಕ್ಸ್ಟ್ರಾ ನೀರು ಹಾಕ್ತಾಯಿದ್ದೀನಿ ನೋಡಿ. ಇದು 3.5 ಕಪ್ಪಷ್ಟು ನೀರು ಟೋಟಲಿ. 1 ಸ್ಪೂನ್ ತುಪ್ಪವನ್ನು ಹಾಕಿ ಕುಕ್ಕರ್ ಮುಚ್ಚಳನ್ನು ಮುಚ್ಚಿ ಒಂದು 3ರಿಂದ 4 ವಿಷಿಲ್ ಕೂಗಿಸ್ಕೊಳ್ಳೋಣ. ನಾವು ವೈಟ್ ರೈಸ್ಗಾದರೆ ಒಂದೆರಡು ವಿಷಿಲ್, ಇದಕ್ಕೆ ಇನ್ನೊಂದು 2 ವಿಷಿಲ್ ಎಕ್ಸ್ಟ್ರಾ ಕೂಗಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಈ ರೀತಿಯಾಗಿ ಬೆಂದಿರುತ್ತೆ. ತೀರಾ ಸಾಫ್ಟಾಗೂ ಬೆಂದೋಗಬಾರ್ದು, ಉದ್ರುದ್ರಾಗೂ ಇರಬಾರ್ದು. ಈ ರೀತಿ ಮೀಡಿಯಮ್ ಆಗಿದ್ದರೆ ಪೊಂಗಲ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ತಳ ಒಂದು ಚೂರು ಅಂಟ್ಕೊಳ್ದಿರ ನೀಟಾಗಿ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈಗ ನೀವು ಪೊಂಗಲ್ ಯಾವ ಪಾತ್ರೆಯಲ್ಲಿ ಮಾಡ್ತೀರೋ ಆ ಪಾತ್ರೆ ಸ್ಟವ್ ಮೇಲೆ ಇಟ್ಟು ಈಗ ಇದಕ್ಕೆ ಬೆಲ್ಲವನ್ನು ಎಷ್ಟು ಹಾಕ್ಬೇಕಂತಲೂ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು 2.5 ಕಪ್ಪಷ್ಟು ಬೆಲ್ಲವನ್ನು ತಗೊಳ್ತಾ ಇದ್ದೀನಿ. ಅಕ್ಕಿ ಮತ್ತು ಹೆಸರು ಬೇಳೆ 1.5 ಕಪ್ಪಷ್ಟು ಆಗಿತ್ತು. 2.5 ಕಪ್ಪಷ್ಟು ಬೆಲ್ಲವನ್ನು ಇದಕ್ಕೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಕಪ್ಪಲ್ಲಿ ಒಂದು 1/4 ಕಪ್ಪಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹೆಚ್ಚಿಗೆ ನೀರು ಹಾಕಬೇಕಾಗಿಲ್ಲ, ಒಂದು 1/4 ಕಪ್ಪಷ್ಟು ನೀರು, 2.5 ಕಪ್ಪಷ್ಟು ಬೆಲ್ಲ, 1/4 ಕಪ್ಪಷ್ಟು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಇದಕ್ಕೆ ಪಾಕ ಅಂತ ಏನು ಅವಶ್ಯಕತೆ ಇಲ್ಲ, ಆದರೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಈ ರೀತಿ ಬಬಲ್ಸ್ ಬರಲಿಕ್ಕೆ ಶುರುವಾಗುತ್ತೆ. ಬೆಲ್ಲದ ಬಣ್ಣ ಸಹ ನೋಡಿ ಈ ರೀತಿ ಚೇಂಜ್ ಆಗಿದೆ ಅಲ್ವಾ, ಆಗ ನಮಗೆ ಪೊಂಗಲ್ ಒಳ್ಳೆ ಕಲರಲ್ಲಿ ಬರುತ್ತೆ. ಎಲ್ಲ ಬೆಲ್ಲ ಚೆನ್ನಾಗಿ ಕರಗಿ ಈ ರೀತಿ ಬಬಲ್ಸ್ ಬರಲಿಕ್ಕೆ ಶುರುವಾದಾಗ ನಾವಿಲ್ಲಿ ಬೇಯಿಸಿಟ್ಕೊಂಡಿರೋವಂಥ ಅಕ್ಕಿ ಮತ್ತು ಹೆಸರು ಬೇಳೆಯನ್ನು ಪಾಕಕ್ಕೆ ಹಾಕ್ಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಆಗೋ ಥರ ಪಾಕದಲ್ಲಿ ಚೆನ್ನಾಗಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಕೆಲವೊಂದು ಟಿಪ್ಸ್ ಒಟ್ಟಿಗೆ ಮಾಡಿದ್ರೆ ನಾವೇನೇ ರೆಸಿಪಿ ಮಾಡಲಿ, ಮಾಡೋ ರೆಸಿಪಿನ ಇಷ್ಟಪಟ್ಟು ಮಾಡಿದ್ರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ.
ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವ್ ಕಡಿಮೆ ಉರಿಯಲ್ಲಿಟ್ಕೊಂಡು ಒಂದು 3ರಿಂದ 4 ನಿಮಿಷ ಇದನ್ನು ಕುಕ್ ಮಾಡ್ಕೋಬೇಕಾಗುತ್ತೆ. ಬೆಲ್ಲದ ಪಾಕದೊಟ್ಟಿಗೆ ಅನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಷ್ಟರಲ್ಲಿ ನಾವು ತುಪ್ಪದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹುರ್ಕೊಳ್ಳಿಕ್ಕೆ ಇಲ್ಲಿ 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಸ್ವಲ್ಪ ಹೆಚ್ಚಿಗೆನೇ ಹಿಡಿಯುತ್ತೆ ಇದಕ್ಕೆ. ಈಗ ಒಂದು 15ರಿಂದ 20 ಗೋಡಂಬಿಗಳನ್ನ ಹಾಕ್ಕೊಂಡು ಒಂದು 20 ಒಣ ದ್ರಾಕ್ಷಿಯನ್ನು ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬಾದಾಮಿನೂ ಸೇರಿಸ್ಕೋಬೋದು. ಹಾಗೆ ಇಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿಯ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿ ಕೊಬ್ಬರಿ ಆದ್ರೂ ಹಾಕ್ಕೋಬೋದು, ಒಣ ಕೊಬ್ಬರಿನೂ ಹಾಕ್ಬೋದು. ಒಂದು 4 ಲವಂಗನೂ ಸಹ ಈ ತುಪ್ಪಕ್ಕೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಲವಂಗ ಹಾಕೋದ್ರಿಂದ ಒಳ್ಳೆ ಘಮ ಇರುತ್ತೆ, ಒಳ್ಳೆ ಟೇಸ್ಟು ಸಹ ಇರುತ್ತೆ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಈಗ ಹುರ್ಕೊಂಡಿರೋದನ್ನು ಪೊಂಗಲ್ಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ನಾನು ಹೇಳಿದ್ನಲ್ವ, ಹೆಚ್ಚಿಗೆ ಬೀಳುತ್ತೆ ಇದಕ್ಕೆ. ತುಪ್ಪ ಹಾಕಿದಷ್ಟು ಅದರ ರುಚಿ ನಿಮಗೆ ಹೆಚ್ಚುತ್ತೆ. ಈಗ ಒಂದು 4ರಿಂದ 5 ಏಲಕ್ಕಿಯನ್ನು ಕುಟ್ಟಿ ಏಲಕ್ಕಿ ಸಮೇತ ಹಾಕದೆ ಒಂದು ಚಿಟಿಕೆಯಷ್ಟು ಕರ್ಪೂರವನ್ನು ನೀವು ಸೇರಿಸಿ ನೋಡಿ, ಆ ಪೊಂಗಲ್ ಟೇಸ್ಟ್ ಹೇಗಿರುತ್ತೆ ಅಂದರೆ ಟೆಂಪಲಲ್ಲಿ ತಿಂದಂಗಿರುತ್ತೆ. ಈಗ ಇದಕ್ಕೆ ಏಲಕ್ಕಿ ಪುಡಿ ಒಂದೇ ಒಂದು ಚಿಟಿಕೆಯಷ್ಟು ಕರ್ಪೂರನ ಹಾಕಿದ್ದೀನಿ. ಚಿಟಿಕೆ ನಿಮಗೆ ತೋರಿಸ್ದೆ ಅಲ್ವಾ, ಜಸ್ಟ್ ಸ್ವಲ್ಪ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಸರ್ವ್ ಮಾಡ್ಕೊಳ್ಳೋದು. ಪೊಂಗಲ್ ಬಿಸಿಯಲ್ಲಿ ತಿನ್ನಲಿಕ್ಕೆ ಸಾಧ್ಯನೇ ಇಲ್ಲ ಸಿಹಿ ಪೊಂಗಲ್ಲು. ಅದು ತಣ್ಣಗಾದಷ್ಟು ಅದರ ರುಚಿ ಹೆಚ್ಚುತ್ತೆ. ಈಗ ಮೇಲೆ ಇನ್ನೊಂದು 2 ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಆನಂತರ ಇದನ್ನು ಸರ್ವ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟಿಯಾಗೂ ಇದೆ. ಇಲ್ಲಂತೂ ಒಳ್ಳೆ ಘಮ ಬರ್ತಾ ಇದೆ, ಯಾಕಂದರೆ ಆ ತುಪ್ಪ ಏಲಕ್ಕಿ ಎಲ್ಲ ಒಳ್ಳೆ ಘಮ ಘಮ ಅಂತ ಇದೆ. ನಾನು ಹೇಳಿದಾಗೆ ನಿಮಗೆ ದೇವಸ್ಥಾನದಲ್ಲೇ ತಿಂದಿರೋ ಅಂತ ಫೀಲ್ ಬರುತ್ತೆ. ಒಮ್ಮೆ ನೀವು ಸಹ ಟ್ರೈ ಮಾಡಿ, ಮಕರ ಸಂಕ್ರಾಂತಿ ಹಬ್ಬಕ್ಕೆ ಟ್ರೈ ಮಾಡಿ. ಎಲ್ಲರಿಗೂ ಮುಂಚಿತವಾಗಿಯೇ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬ ಖುಷಿ ಖುಷಿಯಾಗಿ ಆಚರಣೆ ಮಾಡಿ.